ಚಂದ್ರಾರ್ಕಕೋಟಿಘಟಿತೋ ಜ್ವಲದಿವ್ಯಮೂರ್ತೆ ಶ್ರೀಚಂದ್ರಿಕಾ ಕಲಿತ ನಿರ್ಮಲ ಶುಭ್ರವಾಸೆ ಕಾಮಾರ್ಥದೇಚ ಕಲಹಂಸ ಸಮಾಧಿರೂಢೆ ವಾಗೀಶ್ವರಿ ಪ್ರತಿದಿನಂ ಮಮ ರಕ್ಷದೇವಿ. ಪುತ್ತಿಗೆಯ ಸ್ವಾಮಿ ಮಹತೋಭಾರ ಶ್ರೀ ಸೋಮನಾಥೇಶ್ವರ ದೇವ ದೇವರ ಪಾದಗಳಿಗೆ ಅತ್ಯಂತ ಭಕ್ತಿಯಿಂದ ಶಿರಬಾಗಿ ವಂದಿಸಿ, ಈ ಕ್ಷೇತ್ರದ ಸಾನ್ನಿಧ್ಯದಲ್ಲಿರುವ ಎಲ್ಲ ಮಹಿಮಾನ್ವಿತ ಶಕ್ತಿಗಳಿಗೆ ಕೈ ಮುಗಿದು ಇಂದಿನ ಸಭಾ ಕಾರ್ಯಕ್ರಮದ ವೇದಿಕೆಯ ಮೇಲಿರತಕ್ಕಂಥ ಎಲ್ಲ ಹಿರಿಯರಿಗೆ, ಆದರಣೀಯರಿಗೆ ವಂದಿಸಿ, ನನ್ನ ಎದುರಿರ್ತಕ್ಕಂಥ ಎಲ್ಲ ಸಹೃದಯಿ ಸಜ್ಜನ ಬಂಧುಗಳೇ, ಬಹಳ ಸುಂದರವಾದಂತಹ ಒಂದು ಸಂದರ್ಭದಲ್ಲಿ ಪುತ್ತಿಗೆ ಮತ್ತು ಈ ಪ್ರದೇಶದ ಜನ ಸಂತೋಷದಲ್ಲಿದ್ದಾರೆ. ಇಂತಹ ಹೊತ್ತಿನಲ್ಲಿ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಒಂದು ಸೌಭಾಗ್ಯ ಮತ್ತೊಮ್ಮೆ ನನಗೆ ಬಂದದ್ದಕ್ಕಾಗಿ ತುಂಬ ಸಂತೋಷ ಪಡುತ್ತೇನೆ. ಈ ಹಿಂದೆ ಅನೇಕ ಬಾರಿ ಈ ಕ್ಷೇತ್ರಕ್ಕೆ ಒಬ್ಬ ಸಾಮಾನ್ಯ ಭಕ್ತನಾಗಿ ಬಂದು ದೇವರ ದರ್ಶನವನ್ನ ಮಾಡಿ ಹೋದ ನೆನಪುಗಳೆಲ್ಲ ಹಸಿರಾಗಿ ಇವೆ. ಒಂದು ಸಮಯದ ಮಿತಿಯನ್ನ ಹಾಕಿ ನನ್ನನ್ನು ಇಲ್ಲಿ ನಿಲ್ಲಿಸಿದ್ದಾರೆ. ಆದ್ದರಿಂದ ಗಡಿಯಾರದ ಕಡೆ ಕಣ್ಣಿಟ್ಟುಕೊಂಡೇ ನನ್ನ ಕೆಲವು ಮಾತುಗಳನ್ನ ನಿಮ್ಮ ಜೊತೆಯಲ್ಲಿ ಹಂಚಿಕೊಳ್ಳೋದಕ್ಕೆ ಸಂತೋಷ ಪಡ್ತೇನೆ. ಬಹಳ ವರ್ಷಗಳಿಂದ ಅಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದ ಕಾಲಕ್ಕೆ ವಿದ್ಯಾರ್ಥಿಗಳಿಂದ ನಾನು ನಿರ್ದೇಶಿಸಿ ಆಡಿಸಿದ ಒಂದು ನಾಟಕ ರಾಣಿ ಅಬ್ಬಕ್ಕ. ಪ್ರತಿ ಸಲ ರಾಣಿ ಅಬ್ಬಕ್ಕನ ನಾಟಕವನ್ನ ವಿದ್ಯಾರ್ಥಿಗಳಿಂದ ಮಾಡಿಸುವಾಗ ವೇದಿಕೆಯಲ್ಲಿ ವಿದ್ಯಾರ್ಥಿಗಳು ಮನತುಂಬಿ ಅದನ್ನ ಅಭಿನಯಿಸಿದ ಹೊತ್ತಿನಲ್ಲಿ ಅಬ್ಬಕ್ಕ ರಾಣಿ ಪೋರ್ಚುಗೀಸರ ಜೊತೆಯಲ್ಲಿ ಹೋರಾಟ ಮಾಡುವ ಹೊತ್ತಿನಲ್ಲಿ ಜೈ ಸೋಮನಾಥೇಶ್ವರ ಎಂಬುದಾಗಿ ಉದ್ಘೇಷ ಉದ್ಘೋಷವನ್ನ ಮಾಡಿ ಇಡೀ ದೇಶದಲ್ಲಿಯೇ ಮೊತ್ತ ಮೊದಲ ಬಾರಿಗೆ ಸ್ವಾತಂತ್ರ್ಯ ಹೋರಾಟವನ್ನ ಆರಂಭಿಸಿದ ಹೆಗ್ಗಳಿಕೆಯ ಘಟನೆಗಳನ್ನ ನಮ್ಮ ವಿದ್ಯಾರ್ಥಿಗಳು ನಾಟಕ ರೂಪದಲ್ಲಿ ಅಭಿನಯಿಸುವಾಗ ಮಕ್ಕಳ ಕಣ್ಣಲ್ಲಿ ನೀರು ಬರ್ತಾ ಇತ್ತು, ನಮ್ಗೆ ರೋಮಾಂಚನ ಆಗ್ತಾ ಇತ್ತು. ನಾನು ಯಾಕೆ ಹೇಳಿದೆ ಅಂದ್ರೆ, ನಾಟಕ ಮಾಡುವ ಹೊತ್ತಿಗೆ ಮಕ್ಕಳ ನಾಟಕ ನೋಡಿಯೇ ಇಷ್ಟು ರೋಮಾಂಚನಗೊಳ್ತಾ ಇರಬೇಕಾದ್ರೆ, ನಿಜವಾಗಿ ಆವಾಗ ರಾಣಿ ಅಬ್ಬಕ್ಕ ಸೋಮನಾಥನ ಹೆಸರು ಹೇಳಿಕೊಂಡು ವಿದೇಶಿಗರ ಜೊತೆಯಲ್ಲಿ ಹೋರಾಟಕ್ಕೆ ನಿಂತಂತ ಆ ಕ್ಷಣ ಹೇಗಿರಬಹುದು ಅಂತ ಅನೇಕ ಸಲ ಯೋಚನೆ ಮಾಡಿದ್ದಿದೆ.
ಅಂತಹ ರಾಣಿ ಅಬ್ಬಕ್ಕನಿಗೆ ಶಕ್ತಿ ಸಾಹಸಗಳನ್ನ ಕೊಟ್ಟಂತಹ ಸ್ವಾಮಿ ಇವತ್ತು ಪುತ್ತಿಗೆಯಲ್ಲಿ ನೆಲೆಸಿದ್ದಾರೆ ಎನ್ನುವುದನ್ನ ನಾವೆಲ್ಲ ಭಕ್ತಿಯಿಂದ ನೆನಪು ಮಾಡಿಕೊಳ್ಳುವ ಹೊತ್ತಿನಲ್ಲಿ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವದ ಸಂಭ್ರಮದ ಸಂದರ್ಭ ಇಡೀ ಚೌಟರಸರ ವೀರತನ, ಸ್ವಾಭಿಮಾನ, ಸಾಹಸದ ಒಂದು ಸಂಭ್ರಮದ ದಿನ ಕೂಡ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಆ ಇತಿಹಾಸವನ್ನು ಗಮನಿಸಿದರೆ ನಿನ್ನೆ ಪುಂಡಿಕಾಯಿ ಗಣಪಯ್ಯ ಭಟ್ರು ಇಡೀ ಚೌಟರಸರ ವಂಶದ ಹಿರಿತನವನ್ನ ಬಿಂಬಿಸಿದ್ದಾರೆ. ಬಹಳ ಮುಖ್ಯವಾಗಿ ಬಹಳ ಸೂಕ್ಷ್ಮ, ನನ್ನ ಇವತ್ತಿನ ವಿಷಯ ಅದಲ್ಲ, ಆದರೂ ಸೂಕ್ಷ್ಮ ಅಂದ್ರೆ ನಾಲ್ಕು ಮಂದಿ ಅಬ್ಬಕ್ಕ ದೇವಿಯರು ಈ ಚೌಟರಸರ ವಂಶದಲ್ಲಿ ಬರ್ತಾರೆ ಎನ್ನುವ ವಿಶೇಷ. ಇವತ್ತು ಅದರ ಮಾತಿನ ವಿಷಯ ಅಲ್ಲ. ಅದರಲ್ಲಿ ಪ್ರಥಮ ರಾಣಿ ಅಬ್ಬಕ್ಕ ನಮಗೆಲ್ಲ ಗೊತ್ತಿರತಕ್ಕಂಥ ವೀರರಾಣಿ ಅಬ್ಬಕ್ಕ, ಸ್ವಾತಂತ್ರ್ಯ ಹೋರಾಟದ ಕಿಚ್ಚನ್ನ ಈ ದೇಶದಲ್ಲಿ ಹಚ್ಚಿದವಳು. ಅಂತಹ ಸೋಮನಾಥೇಶ್ವರನ ದಿವ್ಯ ಸನ್ನಿಧಿಯಲ್ಲಿ ನಿಲ್ಲುವುದೇ ಒಂದು ಸಂಭ್ರಮ ಸಡಗರ ಅಂತ ಯೋಚನೆ ಮಾಡ್ತಾ ಇರುವ ಹೊತ್ತಿನಲ್ಲಿ ನಾನಂತೂ ಗಮನಿಸಿದ್ದೇನೆ. ಯಾಕಂದ್ರೆ ಮೂಡುಬಿದ್ರೆಯಲ್ಲಿ ಇದ್ದವನಾದ್ದರಿಂದ ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಸಂಕಲ್ಪ ಮಾಡಿದ್ದು, ಆಮೇಲೆ ಆ ಆ ದಿನಗಳನ್ನ ಸಿದ್ಧತೆ ಮಾಡಿಕೊಂಡದ್ದು, ಆನಂತರ ಶ್ರಮದಾನ ಪ್ರಾರಂಭ ಆದ ಮೇಲೆ ಅಥವಾ ಜೀರ್ಣೋದ್ಧಾರ ಪ್ರಾರಂಭ ಆದ್ಮೇಲೆ ಶ್ರಮದಾನ ಮಾಡಿದ್ದು, ಅನೇಕ ಮಂದಿ ಕೂಡಿ ಈ ಕ್ಷೇತ್ರವನ್ನ ಇಷ್ಟೊಂದು ಸುಂದರವಾಗಿ ಸರ್ವಾಂಗ ಸುಂದರವಾಗಿ ಮತ್ತೊಮ್ಮೆ ಸಜ್ಜುಗೊಳಿಸಿದ್ದು, ಇದೆಲ್ಲವನ್ನ ನೀವು ನಾನು ಎಲ್ಲರೂ ಕೇಳಿ ತಿಳಿದಿದ್ದೇವೆ. ಆದ್ರಿಂದ ಈ ಹೊತ್ತಿನಲ್ಲಿ ನನ್ನ ಮನಸ್ಸಿನ ಸಮಾಧಾನಕ್ಕಾಗಿ ಯಾರೆಲ್ಲ ಈ ದೇವಸ್ಥಾನ ಈ ರೂಪದಲ್ಲಿ ಬರುವುದಕ್ಕೆ ಕಾರಣಕರ್ತರಾಗಿದ್ದಾರೋ ಅವರಿಗೆಲ್ಲ ನಮ್ಮೆಲ್ಲರ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ, ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ. ಜೊತೆಗೆ ಒಂದು ಮಾತನ್ನ ಹೆಚ್ಚಿನ ದೇವಸ್ಥಾನಗಳಿಗೆ ಹೋದಾಗ್ಲೆಲ್ಲ ನೆನಪು ಮಾಡುವ ಮಾತು ಇಲ್ಲೂ ನೆನಪು ಮಾಡಿಕೊಳ್ತೇನೆ. ಏನು ಅಂದ್ರೆ, ಇಡೀ ಜಗತ್ತಿನಲ್ಲಿ ವಿಪುಲವಾಗಿರ್ತಕ್ಕಂತಹ ಅರಣ್ಯ ಸಂಪತ್ತು ಎನ್ನುವುದಿದೆ. ಈ ಅರಣ್ಯ ಸಂಪತ್ತು ಎಲ್ಲಿಂದ ಬಂತು ಅಂತ ತಿಳಿದವರು ಕೇಳ್ತಾರೆ. ಎಲ್ಲಿಂದ ಬಂತು? ಇಡೀ ಅರಣ್ಯ ಅಂತ ನೀವು ಯಾವುದನ್ನ ಕರೀತೀರೋ ಅದರಲ್ಲಿ ಒಂದು ಮರವನ್ನು ಕೂಡ ಮನುಷ್ಯ ನಡ್ಲಿಲ್ಲ. ನೆನ್ಪಿಟ್ಕೊಳ್ಬೇಕು ನಾವು. ಒಂದು ಮರವನ್ನು ಮನುಷ್ಯ ನಡ್ಲಿಲ್ಲ. ಆದರೆ ಇವತ್ತು ಪ್ರಪಂಚದಲ್ಲಿ ಅಗಾಧವಾಗಿರ್ತಕ್ಕಂಥ ಅರಣ್ಯ ಸಂಪತ್ತು ಇದೆ ಅಂದ್ರೆ ತಿಳಿದವರು ಹೇಳ್ತಾರೆ ಅದು ಅಳಿಲುಗಳು ಮತ್ತು ಹಕ್ಕಿಗಳಿಂದ ಆ ಅರಣ್ಯ ಆಗಿದೆ. ಯಾಕೆಂದ್ರೆ ಅಳಿಲುಗಳು ಹಕ್ಕಿಗಳು ತಾವು ತಿಂದಂತ ಹಣ್ಣಿನ ಬೀಜವನ್ನ ಹಣ್ಣು ತಿಂದ ಮೇಲೆ ಬೀಜವನ್ನ ಅಲ್ಲೇ ಬಿಟ್ಟು ಮರೆತು ಹೋದದ್ದರಿಂದ ಅದು ಅರಣ್ಯ ಆಗಿದೆ ಎನ್ನುವ ಸಂಗತಿಯನ್ನ ಹೇಳ್ತಾರೆ. ಈ ಮಾತು ಇಲ್ಲಿ ಯಾಕೆ ಅಂತ ಕೇಳಿದ್ರೆ, ಯಾವುದೇ ಪವಿತ್ರವಾದಂತಹ ಕ್ಷೇತ್ರಕ್ಕೆ, ಒಂದು ಜೀರ್ಣೋದ್ಧಾರಕ್ಕೆ, ಒಂದು ಸತ್ಕಾರ್ಯಕ್ಕೆ, ಒಂದು ಪುಣ್ಯ ಕಾರ್ಯಕ್ಕೆ ನಾವೇನಾದ್ರೂ ಕೊಟ್ಟು ಅಂತಾದ್ರೆ ಅದು ತನು ಇರಬಹುದು, ಮನ ಇರಬಹುದು, ಧನ ಇರಬಹುದು, ಕೊಟ್ಟ ಮೇಲೆ ಮರೆತು ಬಿಡಬೇಕು. ಮರೆತರೆ ಮಾತ್ರ ಹೇಗೆ ಹಕ್ಕಿಗಳು ಮತ್ತು ಅಳಿಲುಗಳು ಮರೆತದ್ದರಿಂದ ಇಡೀ ಜಗತ್ತೆಲ್ಲ ಅರಣ್ಯದಿಂದ ಕೂಡಿರ್ತದೋ, ಸಮೃದ್ಧಿಯಿಂದ ಕೂಡಿರ್ತದೋ, ಹಾಗೆ ಕ್ಷೇತ್ರ ಸಮೃದ್ಧಿಯಿಂದ ಕೂಡಿರೋದಕ್ಕೆ ಸಾಧ್ಯ ಅಂತ.
ಇದು ಕೆಟ್ಟ ಕೆಟ್ಟ ಮಾತು ಅಂತ ಅನ್ನಿಸ್ಬೋದು, ಮರು ಮರೆಯುವುದು ಹೇಗೆ ಅಂತ. ತೆಕ್ಕೊಂಡವರು ನೆನಪಿಟ್ಕೊಳ್ಳಿ, ಪರವಾಗಿಲ್ಲ. ಆದ್ರೆ ಕೊಟ್ಟವರು ಕೊಟ್ಟಾಗಿ ಹೋಗಿದೆ, ಅದು ಇನ್ನು ದೇವರದ್ದು ಅಂತ ಯೋಚನೆ ಮಾಡಿಕೊಂಡು ಬಹಳ ವಿನೀತ ಭಾವದಿಂದ ನಾವು ಈ ಕ್ಷೇತ್ರದಲ್ಲಿ ಇರಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಬಹಳ ಮುಖ್ಯವಾಗಿ ಬಹಳ ದೂರದಿಂದ ಮೂಡುಬಿದ್ರೆಯಿಂದ ಈಚೆಗೆ ಬರುವಾಗ ಅಥವಾ ಈ ಪ್ರದೇಶದಲ್ಲಿ ಓಡಾಡುವಾಗ ಈ ಸಂಭ್ರಮ ನಾವು ಮತ್ತೆಲ್ಲೂ ಕಾಣಲಿಲ್ಲ ಅನ್ನುವ ರೀತಿಯಲ್ಲಿ ಈ ಸಂಭ್ರಮ ಈ ಕ್ಷೇತ್ರದಲ್ಲಿ ಕಾಣ್ತಾ ಇದೆ. ವಿಶೇಷವಾಗಿ ನನಗನ್ನಿಸುವಂಥದ್ದು ವೈಯಕ್ತಿಕವಾಗಿ, ಇಲ್ಲಿ ನಮಗೆ ಹಣ ಕಾಣ್ತಾ ಇಲ್ಲ ಅಥವಾ ಶ್ರಮವೂ ಕಾಣ್ತಾ ಇಲ್ಲ, ಕೇವಲ ಧರ್ಮಶ್ರದ್ಧೆ, ದೇವರ ಬಗೆಗಿನ ಪ್ರೀತಿ ಮತ್ತು ಈ ಕ್ಷೇತ್ರದ ಬಗೆಗಿನ ಒಂದು ವಿಶೇಷವಾದಂತಹ ಭಕ್ತಿ ಮಾತ್ರ ಇಲ್ಲಿ ಕಾಣ್ತಾ ಇದೆ. ಆದ್ದರಿಂದ ಅದಕ್ಕೆ ಮತ್ತೊಮ್ಮೆ ಶಿರಸಾಷ್ಟಾಂಗ ನಮಿಸುವುದಕ್ಕೆ ಇಷ್ಟಪಡುತ್ತೇನೆ. ಒಂದು ದೇವಸ್ಥಾನದಿಂದ ಏನಾದೀತು ಎನ್ನುವ ಪ್ರಶ್ನೆಯನ್ನ ಮುಂದೆ ಇಟ್ಕೊಂಡಾಗ, ಸುಮಾರು ಬಹಳ ಪ್ರಾಚೀನ ಕಾಲದ ಕಥೆಯಲ್ಲ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಒಂದು ಘಟನೆಯನ್ನ ನಿಮ್ಗೆ ನೆನಪು ಮಾಡಿಕೊಡುವುದಕ್ಕೆ ಇಷ್ಟಪಡ್ತೇನೆ. ನಮ್ಮ ದೇಶದ ಸೈನ್ಯದಲ್ಲಿ ಒಬ್ಬ ಸೈನಿಕ ಕೆಲಸ ಮಾಡ್ತಾ ಇದ್ದ. ಯಾರು ಅನ್ನೋ ಹೆಸರನ್ನ ಕೊನೆಗೆ ಹೇಳ್ತೇನೆ ಕುತೂಹಲಕ್ಕಾಗಿ. ಒಬ್ಬ ಸೈನಿಕ ಕೆಲಸ ಮಾಡ್ತಾ ಇದ್ದ. ಅವನ ಕೆಲಸ ಏನಿತ್ತು ಕೇಳಿದ್ರೆ ಟ್ರಕ್ ಡ್ರೈವರ್ ಆಗಿದ್ದ. ಸೈನಿಕರನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಕೊಂಡು ಕೊಂಡೋಗ್ತಕ್ಕಂಥ ಕೆಲಸ ಅವನದ್ದಾಗಿತ್ತು. ಒಂದು ದಿವಸ ಅವನು ಸೈನ್ಯದಲ್ಲಿ ಕೆಲಸ ಮಾಡುವಾಗ ಆ ಟ್ರಕ್ ಅನ್ನೋದು ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆಗಿ ಬಿದ್ದ ಸಂದರ್ಭದಲ್ಲಿ ಟ್ರಕ್ನಲ್ಲಿ ಇರ್ತಕ್ಕಂಥ ಹದಿಮೂರು ಜನಗಿಂತ ಹೆಚ್ಚಿನ ಎಲ್ಲ ಸೈನಿಕರು ಸತ್ತು ಹೋಗ್ಬಿಟ್ರು. ಬದುಕಿ ಉಳಿದದ್ದು ಡ್ರೈವರ್ ಮಾತ್ರ. ಆ ಹೊತ್ತಿಗೆ ತುಂಬಾ ನೋವು ಪಟ್ಟಂತಹ ಡ್ರೈವರ್ ಏನ್ ಮಾಡಿದ ಕೇಳಿದ್ರೆ, ಆವತ್ತೇ ಹೋಗಿ ಸೈನ್ಯಕ್ಕೆ ರಾಜೀನಾಮೆ ಕೊಟ್ಟು ಸಿಕ್ಕಿದಂತ ಸ್ವಯಂ ನಿವೃತ್ತಿಯ ಹಣ ಏನಿತ್ತು ಅದನ್ನು ಹಿಡ್ಕೊಂಡು ಮಹಾರಾಷ್ಟ್ರದಲ್ಲಿದ್ದಂತ ತನ್ನ ಸ್ವಂತ ಊರಿಗೆ, ಸ್ವಂತ ಹಳ್ಳಿಗೆ ಬಂದ. ಬಂದ ಮೇಲೂ ಕೂಡ ಆ ತಂದಿರ್ತಕ್ಕಂತಹ ನಿವೃತ್ತಿಯ ಹಣವನ್ನ ತನಗಾಗಿ ಉಪಯೋಗಿಸಬಾರದು, ಊರಿಗಾಗಿ ಉಪಯೋಗಿಸಬೇಕು ಅಂತ ಯೋಚನೆ ಮಾಡ್ತಾನೆ. ಆದರೆ ಊರಿಗೆ ಬಂದು ನೋಡಿದ್ರೆ ಊರು ತುಂಬಾ ಬಹಳ ಜನ ಕುಡುಕರಾಗಿದ್ರು. ಬಡತನ ತಾಂಡವವಾಡ್ತಾ ಇತ್ತು ಅವರ ಊರಿನಲ್ಲಿ. ಅನಕ್ಷರತೆ ತುಂಬಿ ಹೋಗಿತ್ತು. ಒಂದೇ ಒಂದು ಶಾಲೆ ಇರಲಿಲ್ಲ ಆ ಊರಿನಲ್ಲಿ, ಬಾವಿಗಳಿರ್ಲಿಲ್ಲ, ಕೆರೆಗಳಿರ್ಲಿಲ್ಲ, ಗಿಡಗಳಿರ್ಲಿಲ್ಲ, ಮರ ಇರ್ಲಿಲ್ಲ, ತೋಟ ಇರ್ಲಿಲ್ಲ, ಏನೂ ಇಲ್ಲದ ಆ ಊರಿನಲ್ಲಿ ಆತ ಬಂದು ನಿಂತ. ನಿಂತಂತಹ ಹೊತ್ತಿನ, ನಾನು ಮತ್ತೆ ಹೇಳ್ತಾ ಇದ್ದಿದ್ದು ಪುರಾತನ ಕಥೆಯಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಘಟನೆಯನ್ನ ಹೇಳ್ತಾ ಇದ್ದೇನೆ. ಅಲ್ಲಿ ನಿಂತಹ ಆತನಿಗೆ ಊರಿಗಾಗಿ ಏನಾದರೂ ಮಾಡಬೇಕು ಅಂತ ಅನ್ನಿಸಿದ ಹೊತ್ತಿಗೆ ಅವನಿಗೆ ಕಂಡದ್ದು ಬಹಳ ಶಿಥಿಲವಾಗಿದ್ದಂತ ಆ ಊರಿನ ಮಧ್ಯದಲ್ಲಿದ್ದಂಥ ದೇವಸ್ಥಾನ. ತಕ್ಷಣ ಅಲ್ಲಿಗೆ ಹೋಗ್ತಾನೆ, ತನ್ನ ಮನೆಯನ್ನ ಬಿಟ್ಟು ಆ ದೇವಸ್ಥಾನದಲ್ಲಿ ಇರೋದಕ್ಕೆ ಪ್ರಾರಂಭ ಮಾಡ್ತಾನೆ. ಒಬ್ಬಂಟಿಯಾಗಿ ಆ ದೇವಸ್ಥಾನದ ಪುನರ್ನಿರ್ಮಾಣದ, ತನ್ನ ಸ್ವಚ್ಛಗೊಳಿಸುವ, ಅದನ್ನು ಸಜ್ಜುಗೊಳಿಸುವ ಕೆಲಸವನ್ನ ಆತ ಪ್ರಾರಂಭಿಸ್ತಾನೆ.
ಪ್ರಾರಂಭಿಸ್ತಾ ಇರಬೇಕಾದ್ರೆ ಜನ ಎಲ್ಲ ತಮಾಷೆ ಮಾಡ್ತಾರೆ ಅವನಿಗೆ, ಇವನಿಗೇನೋ ತಲೆ ಸರಿ ಇಲ್ಲ ಅಂತ. ಆದರೂ ಸಮಾಧಾನದಿಂದ ಆ ಕೆಲಸವನ್ನ ಮಾಡ್ತಾ ಹೋಗ್ತಾನೆ. ಬಹಳ ದಿನಗಳ ಆದ ಮೇಲೆ ಒಬ್ಬೊಬ್ಬರಾಗಿ ಅಲ್ಲಿಗೆ ಬರ್ಲಿಕ್ಕೆ ಪ್ರಾರಂಭ ಆಗ್ತಾರೆ. ಅವನ ಜೊತೆಯಲ್ಲಿ ಕೈ ಸೇರಿಸ್ಕೊಳ್ಳೋದಕ್ಕೆ ಪ್ರಾರಂಭ ಆಗ್ತದೆ. ಮುಂದೆ ಮುಂದೆ ಎಲ್ಲರೂ ಬರ್ತಾರೆ, ಎಲ್ರಿಗೂ ಅವರ ನಂಬಿಕೆ ಬರ್ತದೆ. ತನ್ನಲ್ಲಿದ್ದಂಥ ಎಲ್ಲ ಹಣವನ್ನ ಆ ದೇವಸ್ಥಾನಕ್ಕೆ ಅವನು ಹಾಕ್ತಾನೆ. ದೇವಸ್ಥಾನ ಹಾಕಿ ಜೀರ್ಣ ದೇವಸ್ಥಾನ ಜೀರ್ಣೋದ್ಧಾರ ಆಯಿತು. ಸುಮಾರು ಒಂದು ವರ್ಷದ ನಂತರ ಎಲ್ಲರೂ ಕೂಡ ಅವನನ್ನು ನಂಬುವುದಕ್ಕೆ ಪ್ರಾರಂಭ ಮಾಡ್ತಾರೆ, ಅವನ ಮಾತಿನ ಮೇಲೆ ವಿಶ್ವಾಸ ಇಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಹತ್ತಿರ ಕೆರೆದು ಕರೆದು ಪ್ರತಿಯೊಬ್ಬರಿಗೂ ಕೂಡ ನೀನು ಕುಡಿಯುವುದನ್ನ ಬಿಡಬೇಕು, ನಮ್ಮ ಊರಿಗಾಗಿ ನಾಲ್ಕಾರು ಬಾವಿಗಳನ್ನ ತೋಡಬೇಕು, ಕೆರೆಯನ್ನ ಕಟ್ಟಬೇಕು, ಈ ರೀತಿ ಊರಿಗಾಗಿ ಆಗಬೇಕಾದಂತ ಏನೆಲ್ಲ ಕೆಲಸಗಳಿವೆ ಅದನ್ನೆಲ್ಲ ಹೇಳುವುದಕ್ಕೆ ಪ್ರಾರಂಭ ಮಾಡ್ತಾನೆ. ಅವನ ಮೇಲೆ ನಂಬಿಕೆ ಬಂದದ್ದರಿಂದ ಜನ ಆ ಎಲ್ಲ ಕೆಲಸಗಳನ್ನ ಮಾಡ್ತಾರೆ. ನೀವು ನಂಬಲಿಕ್ಕಿಲ್ಲ, ನಾಲ್ಕೈದು ವರ್ಷಗಳಲ್ಲಿ ಊರು ತುಂಬ ಪ್ರತಿಯೊಂದು ಮನೆಗೂ ಬಾವಿ, ಅಲ್ಲಲ್ಲಿ ಕೆರೆ ಕಟ್ಟೆಗಳು, ಊರಿಡೀ ಗದ್ದೆ ತೋಟ ಎಲ್ಲವೂ ಬೆಳಗುವುದಕ್ಕೆ ಪ್ರಾರಂಭ ಆಗುತ್ತೆ. ಶಾಲೆ ಪ್ರಾರಂಭ ಮಾಡ್ತಾರೆ. ಎಲ್ಲ ಆದ್ಮೇಲೆ ಆ ಇಡೀ ಗ್ರಾಮ ಅಂತಕ್ಕಂಥದ್ದು, ಅದು ಗ್ರಾಮ ಸ್ವರಾಜ್ಯ ಅನ್ನುವಂಥ ಗಾಂಧೀಜಿಯವರ ಕಲ್ಪನೆ ಏನಿತ್ತು ಆ ಕಲ್ಪನೆಗೆ ಅನುಸಾರವಾಗಿ ಅತ್ಯಂತ ಸಮೃದ್ಧವಾದಂಥ ಗ್ರಾಮ ಆಗ್ತದೆ. ಇಷ್ಟನ್ನೆಲ್ಲ ಮಾಡಿದವರು ಯಾರು ಅಂತ ಈಗಲಾದರೂ ನಾನು ಹೆಸರು ಹೇಳಬೇಕು. ನಿಮ್ಗೆಲ್ಲ ಗೊತ್ತಿರುವ ವ್ಯಕ್ತಿ, ಈಗಲೂ ಇರುವ ವ್ಯಕ್ತಿ ಅಣ್ಣಾ ಹಜಾರೆ. ಅಣ್ಣಾ ಹಜಾರೆ ಅಂತಕ್ಕಂಥ ಒಬ್ಬ ವ್ಯಕ್ತಿ ಮಹಾರಾಷ್ಟ್ರದ ಮಾಲೆಗಾಂವ್ ಅಂತಕ್ಕಂತಹ ಹಳ್ಳಿಯಲ್ಲಿ ಮಾಡಿದಂಥ ಕ್ರಾಂತಿ ಇದು. ನೀವು ನೆನಪು ಮಾಡಿಕೊಳ್ಬೇಕು, ಇತ್ತೀಚಿನ ಕ್ರಾಂತಿ ಇನ್ನೂ ಇದೆ. ತನ್ನ ಒಂದು ಗ್ರಾಮದಲ್ಲಿ ಶಾಲೆಯನ್ನ ಪ್ರಾರಂಭಿಸಿ, ಕುಡಿತವನ್ನ ಬಿಡಿಸಿ, ಕೆರೆಕಟ್ಟೆಗಳನ್ನ ಕಟ್ಟಿ, ಊರಿಡೀ ಸಮೃದ್ಧಗೊಳಿಸಿ, ಊರಿಡೀ ನಂದನವನನ್ನಾಗಿ ಮಾಡಿದಂಥ ಅಣ್ಣಾ ಹಜಾರೆಯವರು ಸುತ್ತಮುತ್ತ ಇರ್ತಕ್ಕಂಥ ಮೂವತ್ತೆರಡು ಗ್ರಾಮಗಳನ್ನ ಈ ರೀತಿಯಲ್ಲಿ ಸುಧಾರಣೆ ಮಾಡ್ತಾರೆ. ಮೂವತ್ತೆರಡು ಗ್ರಾಮಗಳನ್ನ. ಇವತ್ತು ಮಾತ್ರ ಆ ಎಲ್ಲ ಗ್ರಾಮಗಳಲ್ಲಿ ಒಂದು ಬೋರ್ಡ್ ಇದೆ, ಇಲ್ಲಿ ರಾಜಕಾರಣಿಗಳಿಗೆ ಪ್ರವೇಶ ಇಲ್ಲ, ಇಲ್ಲಿ ಯಾವುದೇ ರಾಜಕೀಯ ಇಲ್ಲ, ಓಟ್ ಇಲ್ಲ, ಚುನಾವಣೆ ಇಲ್ಲ, ನಮ್ಮನ್ನ ನಾವೇ ಆಳಿಕೊಳ್ಳುತ್ತೇವೆ, ನಾವು ನಮ್ಮಷ್ಟಕ್ಕೆ ಬೆಳೀತೇವೆ ಅಂತ. ಈ ರೀತಿಯ ಒಂದು ಸ್ಥಿತಿಯನ್ನ ಅಣ್ಣಾ ಹಜಾರೆಯವರು ನಿರ್ಮಾಣ ಮಾಡಿದ್ದಾರೆ. ನನಗೆ ಅದು ಯಾವುದು ಮುಖ್ಯ ಅಲ್ಲ, ಆದರೆ ಇದೆಲ್ಲವೂ ಅಣ್ಣಾ ಹಜಾರೆಯವರು ದೇವಸ್ಥಾನದಿಂದ ಪ್ರಾರಂಭ ಮಾಡಬಹುದು ಅಂತ ಯೋಚನೆ ಮಾಡಿದ್ರಲ್ಲ, ಇದು ಬಹಳ ಮುಖ್ಯವಾದದ್ದು ಅಂತ ನಾನು ಭಾವಿಸ್ತೇನೆ. ಇವತ್ತು ಪುತ್ತಿಗೆಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಕಂಗೊಳಿಸುವ ಹೊತ್ತಿಗೆ ಇದು ಇಡೀ ಪುತ್ತಿಗೆ ಗ್ರಾಮದ ಈ ಪರಿಸರದ ಜನರ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ಒಂದು ಶಕ್ತಿ ನೀಡಿದೆ ಅಂತ ಭಾವಿಸ್ತೇನೆ. ಯಾಕಂದ್ರೆ ಜನರನ್ನ ಒಂದುಗೂಡಿಸಿದೆ. ಇಲ್ಲಿ ಜನ ನಾವೆಲ್ಲ ಒಂದು ಅಂತಕ್ಕಂಥ ಭಾವನೆ ಬಂದಿದೆ. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ, ನನ್ನ ಮೊಬೈಲಿಗೂ ಬಂದಿತ್ತು. ನೀವೆಲ್ಲ ಪುತ್ತಿಗೆಗೆ ಬ್ರಹ್ಮಕಲಶೋತ್ಸವಕ್ಕೆ ಬನ್ನಿ ಅಂತ ಒಂದು ಸಣ್ಣ ವಿಡಿಯೋ ಮಾಡಿದ್ರು. ನೀವೆಷ್ಟು ಜನ ಗಮನಿಸಿದ್ರೋ ಗೊತ್ತಿಲ್ಲ. ನಾನು ಗಮನಿಸಿದ ಹಾಗೆ ಬೇರೆ ಕಡೆ ಮಾಡುವಾಗ ಏನ್ ಮಾಡ್ತಾರೆ ಅಂದ್ರೆ, ದೊಡ್ಡ ದೊಡ್ಡ ರಾಜಕಾರಣಿಗಳಲ್ಲೋ, ದೊಡ್ಡ ದೊಡ್ಡ ಫಿಲ್ಮ್ ಆಕ್ಟರ್ಗಳು, ನಾಟಕ ಅಭಿನಯದವರೋ ಇವರ ಮೂಲಕ ನಮ್ಮ ಊರಿಗೆ ಅಥವಾ ಈ ಊರಿಗೆ ಬನ್ನಿ ಅಂತ ಹೇಳಿದ್ರೆ ಈ ಆ ವಿಡಿಯೋದಲ್ಲಿ ಇದ್ದದ್ದೇ ಅಲ್ಲಿ ಗಾರೆ ಕೆಲಸ ಮಾಡ್ತಾ ಇದ್ದವರು, ಈ ನೆಲೆ ನೀರೆಳೀತಾ ಇದ್ದವರು, ಅಲ್ಲಿ ಪೂಜೆ ಮಾಡ್ತಾ ಇದ್ದವರು, ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು ಯಾರಿದ್ದಾರೆ ಅವರೆಲ್ಲ ಈ ಕ್ಷೇತ್ರಕ್ಕೆ ಬನ್ನಿ ಅಂತ ಆಹ್ವಾನಿಸಿದ ರೀತಿ ಇದೆಯಲ್ಲ, ಇದು ಅದ್ಭುತ ಅಂತ ಅನಿಸಿತು. ಆದ್ದರಿಂದ ಇಲ್ಲಿ ಒಂದು ನಿಜವಾಗಿರ್ತಕ್ಕಂಥ ಸಂಚಲನ ಉಂಟಾಗಿದೆ. ಆದ್ದರಿಂದ ಇದು ಇಡೀ ಗ್ರಾಮದ ಒಂದು ಸಮೃದ್ಧಿಗೆ, ಶ್ರೇಷ್ಠತೆಗೆ ಕಾರಣ ಆಗ್ತದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಇಂತಹ ಒಂದು ಕೆಲಸ, ಇಂತಹ ಒಂದು ಶ್ರೇಷ್ಠವಾದಂಥ ಕೆಲಸ ಬಹುಶಃ ನಮ್ಮ ದೇಶದಲ್ಲಿ ಅಲ್ಲದೆ ಬೇರೆ ಯಾವ ದೇಶದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಭಾವಿಸ್ತೇನೆ. ಯಾಕೆ ಅಂದ್ರೆ ನಮ್ಮ ದೇಶದ ಹಿರಿಮೆಯೇ ಬೇರೆ. ಇತ್ತೀಚೆಗೆ ಬೇರೆ ಕಡೆಗಳಲ್ಲಿ ಹೇಳಿದ ಒಂದು ಸಣ್ಣ ಘಟನೆಯನ್ನ ಇಲ್ಲಿ ನೆನಪು ಮಾಡಿಕೊಳ್ಳುತ್ತೇನೆ. ಕೇಳಿದವರಿದ್ರೆ ತಪ್ಪು ತಿಳ್ಕೊಬೇಡಿ, ನಿಮಗೆ ಪುನರಾವರ್ತನೆ ಆಗುತ್ತೆ ಅಷ್ಟೇ. ಚೀನಾ ದೇಶದಿಂದ ಒಬ್ಬ ಯಾತ್ರಿಕ ಭಾರತಕ್ಕೆ ಬಂದಂತೆ. ಹಿಂದೆಲ್ಲ ಬರ್ತಿದ್ರು ಅಂತ ನಾವು ಪಾಠ ಪುಸ್ತಕದಲ್ಲಿ ಓದಿದ್ದೆವು, ಹಿಯನ್ ಸಾಂಗ್, ಫಾಹಿಯಾನ್ ಮೊದಲಾದವರು. ಆಮೇಲೆ ಒಬ್ಬ ಬಂದ. ಆದ್ರೆ ಬಂದ್ರೆ ಇಲ್ಲಿ ಓಡಾಡಬೇಕಾದ್ರೆ ಅವನಿಗೆ ಇಲ್ಲಿಯ ಭಾಷೆ ಬರುವುದಿಲ್ಲ, ಭಾರತದ ಭಾಷೆ ಬರುವುದಿಲ್ಲ. ಅದಕ್ಕೋಸ್ಕರ ಅವನು ಏನ್ ಮಾಡಿದ ಕೇಳಿದ್ರೆ, ಒಬ್ಬ ಭಾರತೀಯನನ್ನ, ಎರಡು ಭಾಷೆಗಳು ಬರತಕ್ಕಂಥ ಒಬ್ಬ ವ್ಯಕ್ತಿಯನ್ನ ನೇಮಕ ಮಾಡಿಕೊಂಡು ಊರೂರು ತಿರುಗುವುದಕ್ಕೆ ಪ್ರಾರಂಭ ಮಾಡಿದ. ಒಂದು ಊರಿನ ಒಂದು ದೇವಸ್ಥಾನಕ್ಕೆ ಬರ್ತಾನೆ. ಆಗ ಭಾರತದ ಬಂದು ನೋಡಿದ, ಅಲ್ಲಿ ಎದುರುಗಡೆ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ಹಾಕಿದ ಹಾಗೆ ಪಾದರಕ್ಷೆಗಳನ್ನ ಕಳಚಿಟ್ಟು ಬನ್ನಿ ಅಂತ. ಇವ ನೋಡಿದ, ಅವನ ಪಾದರಕ್ಷೆಯನ್ನ ಕಳಚಿಟ್ಟ. ಕಳಚಿಟ್ಟು ಇನ್ನು ಚೀನಾದವನಿಗೆ ಹೇಳಬೇಕಲ್ಲ, ಯಾಕಂದ್ರೆ ಅವನಿಗೆ ಬೋರ್ಡ್ ಅರ್ಥ ಆಗೋದಿಲ್ಲ. ಆದ್ರಿಂದ ಹೀಗೆ ತಿರುಗಿ ನೋಡಿದ. ನೋಡಿದ್ರೆ ಚೀನಾದ ಕಾ ಚೀನಾದವನ ಕಾಲಿನಲ್ಲಿ ಚಪ್ಪಲಿ ಇಲ್ಲ. ಇವ ಯೋಚನೆ ಮಾಡಿದ, ಇವ ಚಪ್ಪಲಿಯನ್ನು ಎಲ್ಲೋ ಬಿಟ್ಟು ಬಂದಿದ್ದಾನೆ ಅಂತ. ಹಾಗಾಗಿ ಅವನು ಹೇಳಿ ಹೀಗೆ ಕಾಲು ನೋಡಿದ. ಅದಕ್ಕೆ ಚೀನಾದವ ಕೇಳಿದೆ, ಎಂತ ಅಂತ ಕೇಳಿದ. ಅದೇನು ಚಪ್ಪಲಿ ಎಲ್ಲೋಯ್ತು ಅಂತ. ಯಾಕೆ? ಅಯ್ಯೋ ಮಹಾರಾಯ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಚಪ್ಪಲಿಗಳನ್ನು ಇಲ್ಲೇ ಇಟ್ಟು ಬರಬೇಕು, ನಿಂಗೆ ಅರ್ಥ ಆಗುದಿಲ್ಲ, ಅದಕ್ಕೋಸ್ಕರ ಚಪ್ಪಲಿಗಳನ್ನ ಕಳಚಿಡು ಅಂತ ಹೇಳಲಿಕ್ಕೋಸ್ಕರ ನೋಡಿದೆ ಅಂತ. ಆವಾಗ ಅವನು ಹೇಳಿದ, ಹೌದಾ ಅಂದ. ಆಯ್ತು, ನೀನ್ ಚಪ್ಪಲಿ ಎಲ್ಲಿ ಹೋಯ್ತು ಕೇಳಿದ. ಆವಾಗ ಅವನು ಹೇಳ್ತಾನೆ, ನೋಡಯ್ಯ, ಯಾವುದೇ ಒಂದು ದೇಶಕ್ಕೆ ಪ್ರವಾಸ ಹೋಗ್ಬೇಕು ಅಂತಾದ್ರೆ ಅಲ್ಲಿಯ ಎಲ್ಲ ವಿಷಯಗಳನ್ನ ತಿಳ್ಕೊಂಡು ಆ ದೇಶಕ್ಕೆ ಪ್ರವಾಸ ಹೋಗ್ಬೇಕು, ಇದು ನಮ್ಮ ಕ್ರಮ, ಚೀನಾದವರ ಕ್ರಮ. ಹಾಗೆ ನಾನು ಭಾರತದ ಬಗ್ಗೆ ಎಲ್ಲ ತಿಳ್ಕೊಂಡು ಬಂದದ್ದು. ಆಗ ನನಗೆ ಗೊತ್ತಾಯ್ತು, ಭಾರತದಲ್ಲಿ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಒಳಗೆ ಹೋಗುವಾಗ ಚಪ್ಪಲಿ ಹಾಕುವುದಿಲ್ಲ ಅಂತ ಗೊತ್ತಾಯ್ತು. ಅದಕ್ಕೋಸ್ಕರ ನಾನೇನ್ ಮಾಡಿದೆ ಗೊತ್ತಾ ಅಂತ. ಏನ್ ಮಾಡಿದೆ, ನಾನು ಚೀನಾದ ಗಡಿಯನ್ನ ದಾಟಿ ಭಾರತದೊಳಗೆ ಬರುವಾಗ ನನಗೇನು ಅನ್ನಿಸ್ತು ಅಂದ್ರೆ, ಇಡೀ ಭಾರತವೇ ಒಂದು ದೇವಸ್ಥಾನ ಅನ್ನುವ ಭಾವನೆ ಬಂತು. ಅದಕ್ಕೋಸ್ಕರ ಚಪ್ಪಲಿಯನ್ನು ಚೀನಾದಲ್ಲೇ ಇಟ್ಟು ಬಂದೆ ಅಂದ. ನಾನು ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ, ನಮ್ಮ ಇಡೀ ದೇಶ ಅಂದ್ರೆ ಅದು. ನಾನು ಆಗ ಹೇಳಿದ ಹಾಗೆ ಗ್ರಾಮ ಸ್ವರಾಜ್ಯ ಆಗಬೇಕಾದ್ರೆ ದೇವಸ್ಥಾನದಿಂದ ಪ್ರಾರಂಭ ಆಗಬೇಕು ಅಂತಾದ್ರೆ ಅದು ಭಾರತದಲ್ಲಿ ಮಾತ್ರ ಆಗ್ಲಿಕ್ಕೆ ಸಾಧ್ಯ ಹೊರತು ಬೇರೆ ಯಾವುದೇ ದೇಶದಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ದೇವಸ್ಥಾನದಂತ ಒಂದು ದೇಶದಲ್ಲಿ ಬದುಕ್ತಾ ಇರ್ತಕ್ಕಂಥ ನಾವೆಲ್ಲ ನಿಜವಾಗಿಯೂ ಭಾಗ್ಯಶಾಲಿಗಳು ಎನ್ನುವುದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಕೆಲವು ದಿವಸದ ಹಿಂದೆ ಹೀಗೆ ಓದ್ತಾ ಇರಬೇಕಾದ್ರೆ ಒಂದು ವಾಕ್ಯವನ್ನು ಓದಿದೆ, ನನಗೆ ತುಂಬಾ ಖುಷಿ ಆಯಿತು. ಬಹುಶಃ ಆ ಒಂದು ವಾಕ್ಯವನ್ನು ಹೇಳಿಯೇ ನಾನು ಉಪನ್ಯಾಸ ನಿಲ್ಲಿಸಿದ್ರು ಸಾಕಾಗ್ತದೆ ಇವತ್ತಿಗೆ ಅಂತ ಅಂದ್ಕೊಳ್ತೇನೆ, ಜಾಸ್ತಿ ಓವರ್ ಡೋಸೇಜ್ ಬೇಕಾಗಿಲ್ಲ ಅನ್ನೋ ದೃಷ್ಟಿಯಿಂದ. ಆ ವಾಕ್ಯ ಹೀಗಿದೆ: ದೇವರಿದ್ದಾನೆ ಎಂಬ ಭಾವನೆ ಬ ಬಲವಾಗಿರಬೇಕೇ ವಿನಃ, ದೇವರಿದ್ದಾನೆ ಎಂಬ ಭಾವನೆ ಬಲ ಬಲವಾಗಿರಬೇಕೇ ವಿನಃ ದೇವರೇ ಎಲ್ಲವನ್ನು ಮಾಡುತ್ತಾನೆ ಎಂಬ ಭ್ರಮೆಯಲ್ಲಿ ಬದುಕಬಾರದು. ದಯವಿಟ್ಟು ಗಮನಿಸಿ, ದೇವರಿದ್ದಾನೆ ಎಂಬ ಭಾವನೆ ಬಲವ ಬಲವತ್ತರವಾಗಿರಬೇಕೇ ವಿನಃ ದೇವರೇ ಎಲ್ಲವನ್ನು ಮಾಡುತ್ತಾನೆ ಎಂಬ ಭ್ರಮೆಯಲ್ಲಿ ಇರಬಾರದು. ಆತ ಕೆಲವು ಸಲ ಮಾಡುತ್ತಾನೆ, ಕೆಲವು ಸಲ ಮಾಡಿಸುತ್ತಾನೆ ಅಂತ. ಎಷ್ಟು ಚೆನ್ನಾಗಿದೆ ಈ ವಾಕ್ಯ, ಯೋಚನೆ ಮಾಡಿ. ಇವತ್ತು ಕುಲದೀಪ್ರ ನೇತೃತ್ವದಲ್ಲಿ, ಅವರ ಬಗ್ಗೆ ನಂಗೆ ಮಾತಾಡ್ಲಿಕ್ಕೆ ಉಂಟು, ಆದ್ರೆ ಇವತ್ತು ಧಾರ್ಮಿಕ ಉಪನ್ಯಾಸ ಆದ್ರಿಂದ ನಾನು ಮಾತಾಡುವಾಗಿಲ್ಲ, ಅಪಾಯ, ಮತ್ತೆ ಅವರೇ ಬೈದು ಬಿಡ್ತಾರೆ. ಟೈಮಿನ ಬಗ್ಗೆ ಬಹಳ ಜಾಗ್ರತೆಯಲ್ಲಿದ್ದಾರೆ ಅವರು. ಆದ್ದರಿಂದ ಕುಲದೀಪ್ರಂತ ಒಬ್ಬ ಸಜ್ಜನ ಹಿರಿಯರನ್ನ ಮುಂದಿಟ್ಟುಕೊಂಡು ಇಲ್ಲಿ ಕೆಲಸ ನಡೆದಿದ್ರೆ, ಈಗಾಗಲೇ ಸ್ವಾಮೀಜಿಯವರು ಹೇಳಿದ ಹಾಗೆ ಅದರ ಹಿಂದೆ ಭಗವಂತ ಅವರ ಮೂಲಕ ಅಥವಾ ಅವರ ಜೊತೆಯಲ್ಲಿ ಸೇರಿರ್ತಕ್ಕಂಥ ಯಾರೆಲ್ಲ ಸೇವೆ ಮಾಡಿದವರಿದ್ದಾರೆ ಕಾರ್ಯ, ಅವರ ಮೂಲಕ ಮಾಡಿಸುವ ಕೆಲಸವನ್ನ ಭಗವಂತ ಮಾಡಿದ್ದಾನೆ ಅಂತ ಯೋಚನೆ ಮಾಡಬೇಕು. ಹಾಗಾಗಿ ಎಲ್ಲವನ್ನ ಭಗವಂತನ ಮೇಲೆ ಭಾರ ಹಾಕುವುದಲ್ಲ, ನಾವು ಭಗವಂತ ನಮ್ಮಿಂದ ಮಾಡಿಸ್ತಾ ಇದ್ದಾನೆ ಅಂತ ಯೋಚನೆ ಮಾಡಿಕೊಂಡು ಕೆಲಸ ಮಾಡೋದ್ರಲ್ಲಿ ನಿಜವಾದ ಶ್ರೇಷ್ಠತೆ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ರೂಢಿಯಲ್ಲಿ ಒಂದು ಮಾತಿದೆ, ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸದೇ ಇರುವನೇ ಅಂತ. ಸರಿ ಯೋಚನೆ ಮಾಡಿ, ಸತ್ಯವ? ಹುಟ್ಟಿಸಿದ ದೇವರು ಹುಲ್ಲು ತೆಗೆದು ಕೊಡ್ತಾನ? ಅದರ ಪಕ್ಕದಲ್ಲೇ ಇನ್ನೊಂದು ವಾಕ್ಯ ಇದೆ, ಸಿಂಹ ಬಲಶಾಲಿಯೇ ಆದರೂ ಕೂಡ ಬೇಟೆಯಾಡದೆ ಆಹಾರ ಸಿಕ್ಕುವುದಿಲ್ಲ ಅಂತ. ಸಿಂಹ ಎಷ್ಟು ಶಕ್ತಿಶಾಲಿ ಆಗಿರ್ಬೋದು, ಆದರೆ ಪ್ರಯತ್ನ ಪಡಬೇಕಲ್ಲ, ಪುರುಷಾರ್ಥ ಮಾಡಬೇಕಲ್ಲ, ಶ್ರಮ ಪಡಬೇಕಲ್ಲ. ಅಂತಹ ಶ್ರಮದ ಹೊತ್ತಿಗೆ ಆ ಶಕ್ತಿ ಭಗವಂತನಿಂದ ಬರ್ತದೆ ಅನ್ನೋದನ್ನ ಯೋಚನೆ ಮಾಡಿದಾಗ ಭಗವಂತನೇ ಎಲ್ಲವನ್ನ ಮಾಡಬೇಕು ಅಂತ ಯೋಚನೆ ಮಾಡುವುದರಲ್ಲಿ ಅರ್ಥ ಇಲ್ಲ. ನಾವು ಪ್ರಯತ್ನ ಮಾಡ್ತಾ ಭಗವಂತನ ಅನುಗ್ರಹವನ್ನ ಬಯಸ್ತಕ್ಕಂತಹ ಹೊತ್ತಿನಲ್ಲಿ ಇಂತಹ ದೇವ ಸಾನ್ನಿಧ್ಯಗಳೆಲ್ಲವೂ ಕೂಡ ನಮಗೆ ಶಕ್ತಿಯನ್ನು ಕೊಡ್ತವೆ ಎನ್ನುವಂಥ ವಿಶ್ವಾಸವನ್ನ ಇಡಬೇಕಾಗತ್ತೆ. ನನ್ನ ಮಾತಿನ ಕೊನೆ ಕೊನೆಗೆ ಬರ್ತಾ, ನಿಮ್ಗೆ ಧೈರ್ಯ ಹೇಳಲಿಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಬೇಗ ಮುಗಿಸ್ತೇನೆ ಅಂತ. ಮಾತಿನ ಕೊನೆ ಕೊನೆಗೆ ಬರ್ತಾ ಒಂದು ಮಾತು ನಾನು ಕುತೂಹಲಕ್ಕಾಗಿ ಎಲ್ಲ ದೇವಸ್ಥಾನಗಳಿಗೆ ಹೋದಾಗಲೆಲ್ಲ ಹೇಳ್ತೇನೆ. ಇವತ್ತು ಅಥವಾ ಈ ಐದು ದಿವಸಗಳಲ್ಲಿ ಅಥವಾ ಈ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ನಡೆಯುವ ಕಾಲಕ್ಕೆ ಇವತ್ತಿರ್ಬೋದು, ಎಲ್ಲ ಕಾಲಕ್ಕಿರ್ಬೋದು, ತಾವೆಲ್ಲ ಬಂದಿದ್ದೀರಿ ಅಥವಾ ಮನೇಲಿ ಕೂತ್ ನೋಡ್ತಾ ಇರೋರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ನಾಳೆ ಬರ್ಬೋದು. ಏನ್ ಬೇಡ್ತೀರಿ ಭಗವಂತನ ಹತ್ರ ಅಂತ? ಬೇಡ್ತೀರಾ ಅನ್ನೋದು ಇನ್ನೊಂದು ಪ್ರಶ್ನೆ, ಬೇಡಬೇಕಾ ಅನ್ನೋದು ಮತ್ತೊಂದು ಪ್ರಶ್ನೆ. ನಮ್ಮಲ್ಲಿ ಎರಡು ವಾದಗಳಿವೆ ಬಂಧುಗಳೇ. ಒಂದು, ದೇವರಲ್ಲಿ ಏನನ್ನೋ ಬೇಡಬಾರದು ಅನ್ನುವ ಒಂದು ಭಾವನೆ ಆದರೆ, ಬೇಡದಿದ್ರೆ ಭಗವಂತನಿಗೆ ಗೊತ್ತಾಗುವುದು ಹೇಗೆ, ಆದ್ರಿಂದ ಬೇಡಬೇಕು ಅನ್ನೋದು ಎರಡನೇ ಪ್ರಶ್ನೆ.
ಆದ್ರಿಂದ ತೀರ್ಮಾನ ನೀವು ಮಾಡಬೇಕು. ಆದ್ರೆ ನಾನು ಎರಡು ಸಣ್ಣ ವಿವರಣೆಗಳನ್ನ ನಿಮ್ಗೆ ಕೊಟ್ಟು ಬಿಡುತ್ತೇನೆ. ಭಗವಂತನ ಸಾನ್ನಿಧ್ಯದಲ್ಲಿ ಏನು ಬೇಡ್ತೀರಿ, ಬೇಡಬೇಕೋ ಬೇಡವೋ ಅಂತ. ಮೊದಲನೆಯದ್ದು ಬಹಳ ಸುಂದರವಾದಂತ ಒಂದು ಚಿಕ್ಕ ಕತೆ, ತುಂಬಾ ಕಡೆಯಲ್ಲಿ ಹೇಳಿದ್ದೇನೆ, ಇಲ್ಲಿ ಮತ್ತೆ ಪುತ್ತಿಗೆಯವರಿಗೋಸ್ಕರ ಹೇಳಿಬಿಡ್ತೇನೆ. ಏನು ಅಂದ್ರೆ, ಒಬ್ಬಳ ಅಮ್ಮ ತನ್ನ ಚಿಕ್ಕ ಮಗನನ್ನ ಕರ್ಕೊಂಡು ಒಂದು ಬೇಕರಿಗೆ ಹೋಗ್ತಾಳಂತೆ. ಬೇಕರಿಗೆ ಹೋದ ಕೂಡಲೇ ಬೇಕರಿಯ ಒಳಗೆ ಹೋಗ್ತಾಳೆ, ಮಗ ಕೂಡ ಒಳಗೆ ಹೋಗ್ತಾನೆ. ಬೇಕರಿಯವರು ಚಾಕ್ಲೇಟ್ ಕೂಡ ತಯಾರು ಮಾಡ್ತಾರೆ. ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಒಂದು ಹರಿವಾಣದಲ್ಲಿ, ದೊಡ್ಡ ಹರಿವಾಣದಲ್ಲಿ ರಾಶಿ ಚಾಕ್ಲೇಟ್ ಹಾಕಿ ಇನ್ನು ಡಬ್ಬಕ್ಕೆ ತುಂಬಿಸಬೇಕು ಅಂತ ಸಿದ್ಧ ಮಾಡಿ ಇಟ್ಟಿದ್ದಾರೆ. ಈ ಹುಡುಗ ಆ ಹರಿವಾಣವನ್ನೇ ನೋಡಿದ, ಮಕ್ಕಳಲ್ವಾ ಆಸೆ ಆಗ್ತದೆ, ನೋಡಿದ. ಅವನು ನೋಡಿದ ಕೂಡಲೇ ಅಂಗಡಿಯವನಿಗೆ ಗೊತ್ತಾಯ್ತು ಇವನಿಗೆ ಚಾಕ್ಲೇಟ್ ಬೇಕು ಅಂತ. ತಕ್ಷಣ ಹುಡುಗನಿಗೆ ಹೇಳಿದ, ಏ ಹುಡುಗ ಚಾಕ್ಲೇಟ್ ಬೇಕಾ ತೆಕೋ ಅಂದ. ಹ್ಮ್ ಹ್ಮ್ ಬೇಡ ಅಂದ. ಈಗ ಬಹಳ ಖುಷಿಯಾದದ್ದು ಅಮ್ಮನಿಗೆ, ಎಂತ ಗುಡ್ ಬಾಯ್ ನಮ್ಮ ಹುಡುಗ ಅಂತ ಅವನನ್ನ ಹತ್ರ ಕರ್ಕೊಂಡು ಬೆನ್ನು ಬಡ್ದಿದು ಶಬಾಸ್ ಅಂತ ಹೇಳುವಾಗೆ ಪ್ರಶಂಸೆ ಕೊಟ್ಲು. ಆಗ ಅಂಗಡಿಯವ ಪುನಃ ಹೇಳಿದ, ಏ ಅಮ್ಮ ಬೈತಾಳೆ ಅಂತ ಯೋಚನೆ ಮಾಡಬೇಡ, ನಮ್ದೇ ಅಂಗಡಿ, ನಾವೇ ತಯಾರು ಮಾಡೋದು, ತೆಗೋ ಅಂದ. ಹ್ಮ್ ಬೇಡ ಅಂದ. ಮತ್ತೆ ಪುನಃ ಪುನಃ ಒಂದ್ಸಲ ಹತ್ರ ಕರ್ಕೊಂಡು ಶಬಾಸ್ ಮಾಡ್ತಾಳೆ. ಹೀಗೆ ಎರಡು ಮೂರು ಸಲ ಆಯ್ತು. ಈ ಹುಡುಗ ಏನ್ ಮಾಡಿದ್ರು ತಕೊಳ್ಳಿಲ್ಲ. ಸರಿ ಅಮ್ಮ ನಿಮ್ಗೇನ್ ಬೇಕು ಅಂತ ಕೇಳಿದ ಅಂಗಡಿಯವ. ಆಗ ನಂಗೆ ಒಂದು ಸ್ಲೈಸ್ ಬ್ರೆಡ್ ಕೊಡಿ ಅಂದ್ರು. ಸರಿ ಬ್ರೆಡ್ ಕೊಟ್ರು, ಚಿಲ್ಲರೆ ಕೊಟ್ರು, ಎಲ್ಲ ಕೊಟ್ಟಾದ್ಮೇಲೆ ಹೊರಡುವಾಗ ಆ ಅಂಗಡಿಯವ ಹರಿವಾಣಕ್ಕೆ ಕೈ ಹಾಕಿ ತನ್ನ ದೊಡ್ಡ ಬೊಗಸೆಯಲ್ಲಿ ಹುಡುಗನಿಗೆ ತೆಕೋ ಅಂದ. ಈಗ ಎರಡೂ ಕೈ ಮುಂದಕ್ಕೆ ಚಾಚಿದ ಹುಡುಗ. ಅವನ ಈ ಚಿಕ್ಕ ಕೈಗಳು, ಅವನ ದೊಡ್ಡ ಕೈಗಳು, ಈ ಚಿಕ್ಕ ಕೈಯಲ್ಲಿ ಕೆಲವು ಚಾಕ್ಲೇಟ್ ಎಲ್ಲ ಕೆಳಗೆ ಬಿತ್ತು. ಅವನಿಗೆ ಎಷ್ಟು ಇಟ್ಕೊಳ್ಳಿಕ್ಕೆ ಸಾಧ್ಯವೋ ಅಷ್ಟು ಇಟ್ಕೊಂಡ. ಈಗ ಸಿಟ್ಟು ಬಂದದ್ದು ಅಮ್ಮನಿಗೆ. ಯಾಕಂದ್ರೆ ಇಷ್ಟುವರೆಗೆ ಗುಡ್ ಬಾಯ್ ಆಗಿದ್ದ ಹುಡುಗ ಈಗ ಒಂದೇ ಕ್ಷಣಕ್ಕೆ ಬ್ಯಾಡ್ ಬಾಯ್ ಆಗಿಬಿಟ್ನಲ್ಲ, ಚಾಕ್ಲೇಟ್ ತಕೊಂಡ್ ಬಿಟ್ನಲ್ಲ ಅಂತ ಅವರಿಗೆ ಅನ್ನಿಸ್ತು. ಆದ್ದರಿಂದ ಅವಳು ಸಿಟ್ಟು ಮಾಡ್ಕೊಂಡು ಅವನನ್ನ ದೂರ ದೂಡಿ ಚಿಲ್ಲರೆ ಎಲ್ಲ ಹಿಡ್ಕೊಂಡು ಬ್ಲಡ್ ಹಿಡ್ಕೊಂಡು ಸೀದಾ ಹೋಗ್ತಾ ಇದ್ಲು. ಹೋಗ್ತಾ ಇರ್ಬೇಕಾದ್ರೆ ಈ ಹುಡುಗ ಎರಡು ಕಿಸೆಗಳಿಗೆ ಚಾಕ್ಲೇಟ್ ತುಂಬಿಸ್ತಾ ತುಂಬಿಸ್ತಾ ಹಿಂದೆ ಓಡ್ತಾನೆ, ಅಮ್ಮ ಅಮ್ಮ ಅಂತ ಕರೀತಾನೆ. ಅರ್ಧ ಹೋದ್ಮೇಲೆ ಕರಿಬೇಡ ನೀನು ನನ್ನನ್ನ ಅಂದ್ಲು. ಯಾಕಮ್ಮ ಅಂತ ಕೇಳಿದ. ಅಲ್ಲ ಮೊದ್ಲು ನೀನು ಚಾಕ್ಲೇಟ್ ಬೇಡ ಅಂತೇಳಿ ಆಮೇಲೆ ಚಾಕ್ಲೇಟ್ ತಗೊಂಡದ್ದಲ್ಲ, ನನ್ನ ಮರ್ಯಾದೆ ತೆಗೆದೆ ನೀನು ಅಂತ. ಆಗ ಹುಡುಗ ಹೇಳ್ತಾನೆ, ಅಮ್ಮ ನಿಜ ಹೇಳ್ಬೇಕಾ, ಒಳಗಡೆ ಹೋಗಿ ಚಾಕ್ಲೇಟ್ನ ರಾಶಿ ನೋಡಿದ ಕೂಡಲೇ ನಂಗೆ ಚಾಕ್ಲೇಟ್ ಬೇಕು ಅಂತ ಅನ್ನಿಸ್ಬಿಟ್ಟಿತ್ತು. ಆದ್ರೆ ಒಂದು ಯೋಚನೆ ಮಾಡಿದೆ, ನಾನೇ ತಕೊಂಡ್ರೆ ಒಂದೋ ಎರಡೋ ತಕೊಳ್ಬೇಕಾಗ್ತದೆ, ಅಂಗಡಿಯವನೇ ಕೊಡ್ಬೇಕು, ಅವನೇ ಕೊಟ್ರೆ ಜಾಸ್ತಿ ಕೊಡ್ತಾನೆ, ಆದ್ರಿಂದ ನಾನಾಗಿ ತಕೊಳ್ಬಾರ್ದು ಅಂತ ನಿರ್ಧಾರ ಮಾಡಿದೆ. ಅದಕ್ಕೋಸ್ಕರ ನಾನು ಬೇಡ ಅಂದೆ ಫಸ್ಟಿಗೆ. ಆದ್ರೆ ಕೊನೆಗೆ ನೋಡಿ ಅವ ಕೊಟ್ಟಾಗ ಅವನು ದೊಡ್ಡ ಬೊಗಸೆಯಲ್ಲಿ ಎಷ್ಟು ಕೊಟ್ಟ, ನಾನು ತಿಳ್ಕೊಂಡಿದ್ರೆ ಅಷ್ಟು ತಗೊಳ್ಳಿಕ್ಕೆ ಆಗ್ತಿತ್ತಾ ಅಂತ ಹುಡುಗ ಹೇಳಿದ ಅಂತ ಕಥೆ ಅಲ್ಲಿಗೆ ನಿಲ್ತದೆ. ಅರ್ಥ ಏನು ಅಂದ್ರೆ, ಭಗವಂತನ ಹತ್ರ ನೀವು ಬೇಡಿದ್ರೆ ನನ್ನ ಮಗ ಎಸ್ ಎಲ್ ಸಿಯಲ್ಲಿ ಇದ್ದಾನೆ, ಆರ್ನೂರ ಇಪ್ಪತ್ತೈದು ಮಾರ್ಕ್ ಕೊಡು ದೇವರೇ, ಅಷ್ಟೇ, ಒಂದು ಚಾಕ್ಲೇಟ್ ಮಾತ್ರ ಕೇಳಲಿಕ್ಕೆ ಸಾಧ್ಯ. ನೀವು ನೀವು ಕೇಳದೆ ಬಿಟ್ರೆ ಭಗವಂತ ಬೊಗಸೆ ತುಂಬಾ ಕೊಡುವುದಕ್ಕೆ ಆಸ್ಪದ ಮಾಡಿಕೊಟ್ಟ ಹಾಗೆ ಆಗ್ತದೆ. ಆದ್ರಿಂದ ಬೇಡಬೇಡಿ ಅಂತ ಒಂದು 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 ಸಿದ್ಧಾಂತ, ಒಂದು ಸಿದ್ಧ. ಈಗ ನಾನು ಯಾವುದೇ ತೀರ್ಮಾನ ಕೊಡುವುದಿಲ್ಲ ನಿಮ್ಗೆ, ತೀರ್ಮಾನ ನಿಮ್ಗೆ ಬಿಟ್ಟದ್ದು. ಆದ್ರೆ ಆಗ್ಲೇ ಹೇಳಿದ ಹಾಗೆ ಕೇಳದಿದ್ರೆ ಏನ್ ಮಾಡೋದು?
ಕೇಳದೆ ತಗೊಳ್ಳಿಕ್ಕೆ ಗೊತ್ತಾಗೋದು ಹೇಗೆ ಅನ್ನುವಂಥ ತೀರ್ಮಾನಕ್ಕೆ ಬಂದ್ರೆ, ಕೇಳುವುದಿದ್ದರೆ, ಭಗವಂತನಲ್ಲಿ ಬೇಡುವುದಿದ್ದರೆ ಏನ್ ಬೇಡಬೇಕು ಅನ್ನೋದಕ್ಕೆ ಡಿ ವಿ ಜಿ ಬಹಳ ಸುಂದರವಾಗಿ ಒಂದು ಪದ್ಯವನ್ನ ಬರೀತಾರೆ. ಅವರು ಬರೀತಾರೆ, ಭಗವಂತನ ಎದುರು ನಿಂತು ಇಷ್ಟು ಬೇಡು ಸಾಕು. ಏನು? ಆಸೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆ ಎನ್ನ ಕ್ಲೇಶದ ಪರೀಕ್ಷೆಗಳಿಗೆನ್ನ ಪ್ರಾಯ ಆಯ್ತು ದೂಡದಿರು ಎನ್ನುತ್ತ ಈಶನನ್ನು ಬೇಡುತ್ತಿರೋ ಮಂಕುತಿಮ್ಮ ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಅಂದ್ರೆ ನಮ್ಮೆಲ್ಲ ದುಃಖಗಳಿಗೆ ಕಾರಣ ಯಾವುದು ಕೇಳಿದ್ರೆ ಆಸೆ. ಆದ್ರಿಂದ ಭಗವಂತನ ಹತ್ರ ಏನ್ ಕೇಳಬಹುದು? ಆಸೆಗಳ ಕೆಣಕದಿರು, ಪಾಶಗಳ ಬಿಗಿಯದಿರು, ಕ್ಲೇಶದ ಪರೀಕ್ಷೆಗಳಿಗೆನ್ನ ದೂಡದಿರು ಎನ್ನುತ್ತಾ ಈಶನನ್ನು ಬೇಡುತ್ತಿರೋ ಮಂಕುತಿಮ್ಮ ಅಂತ. ಅದನ್ನ ಬೇಡಿ ಬಿಟ್ರೆ ನಾವು ಜೀವಮಾನ ಪರ್ಯಂತ ಸುಖವಾಗಿರ್ತೇವೆ ಅಂತ. ಇದನ್ನ ಭಾಷಣದಲ್ಲಿ ಹೇಳಬಹುದು, ಕೂತ್ಕೊಂಡು ತಲೆ ಅಲ್ಲಾಡಿಸಬಹುದು. ಆದ್ರೆ ಮಹಾಲಿಂಗ ಸೋಮನಾಥೇಶ್ವರನ ಎದುರಿಗೆ ನಿಂತಾಗ ಏನೋ ದುಃಖ ದುಮ್ಮಾನಗಳು ಬರ್ತವೆ. ಅದನ್ನ ತಪ್ಪು ತಿಳ್ಕೊಳ್ಳುವುದಿಲ್ಲ ಭಗವಂತ, ಅದಕ್ಕಿಂತ ಜಾಸ್ತಿ ಕೊಡ್ತಾನೆ. ಯಾವತ್ತು ತನ್ನಲ್ಲಿ ಏನನ್ನು ಇಟ್ಕೊಳ್ಳೋದಿಲ್ಲ ಭಗವಂತ. ನೀವೇನ್ ಕೊಡ್ತೀರೋ ಅದಕ್ಕಿಂತ ಜಾಸ್ತಿ ಕೊಡ್ತಾನೆ. ಆದ್ರಿಂದ ಬೇಡ್ತಿರೋ ಬೇಡದೆ ಬಿಡ್ತೀರೋ ಅದು ನಿಮ್ಗೆ ಬಿಟ್ಟದ್ದು ಅಂತ ಹೇಳ್ತಾ ಆ ಭಗವಂತನ ಸನ್ನಿಧಾನ ಇಡೀ ಲೋಕದ ಜನರಿಗೆ ಎಲ್ರಿಗೂ ಕೂಡ ಒಳ್ಳೆಯನ್ನ ಒಳ್ಳೆಯದನ್ನ ಉಂಟು ಮಾಡ್ಲಿ ಅಂತಕ್ಕಂತಹ ಆಶಯವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸಿ, ಆದರೆ ಯಾವತ್ತೂ ಕೂಡ ನಾವು ಭಗವಂತನ ಸಂದರ್ಭದಲ್ಲಿ ಅಥವಾ ಭಗವಂತನ ಸನ್ನಿಧಾನದಲ್ಲಿ ಕೆಲವು ಸಲ ಬಹಳ ಎಂಥದ್ದು ಬಿಸ್ನೆಸ್ ಮೈಂಡ್ ಅಂತ ಹೇಳ್ತೇವಲ್ಲ, ಚೌಕಾಶಿ ಜನಗಳಾಗಿ ಬಿಡ್ತೇವೆ ಕೆಲವು ಸಲ. ಇದು ಆಗಬಾರ್ದು ಅಂತ ಹೇಳ್ತಾರೆ. ಭಗವಂತನ ಎದುರು ಚೌಕಾಶಿ ಮಾಡ್ತಕ್ಕಂಥ ಕೆಲಸಕ್ಕೆ ಹೋಗ್ಬಾರ್ದು ಅಂತ. ಸುಮ್ಮನೆ ನೆನ್ ನಿಮ್ಗೆ ನೆನ್ಪಿಟ್ಕೊಳ್ಳಿಕ್ಕೋಸ್ಕರ ಕಥೆಗಳನ್ನು ಉಪಯೋಗಿಸ್ತಾ ಇದ್ದೇನೆ ಅಷ್ಟೇ. ಒಂದ್ಸಲ ಒಬ್ಬ ವ್ಯಾಪಾರಿ, ನಾನು ಸಮಯ ಆಗಿಲ್ಲ ಅಂತ ನೋಡ್ಕೊಂಡ ಮೇಲೆ ಈ ಕಥೆಯನ್ನು ಸೇರಿಸ್ತಾ ಇರೋದು. ಆ ವ್ಯಾಪಾರಿ ಸಮುದ್ರದಲ್ಲಿ ವ್ಯಾಪಾರಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ, ನಮ್ಮ ಮೂಡುಬಿದ್ರೆಯವರು ಕೂಡ ಹ್ಮ್ ಚಿನ್ನ ಬೆಳ್ಳಿ ಮುತ್ತು ರತ್ನಗಳನ್ನೆಲ್ಲ ಇಲ್ಲಿಯ ಶ್ರೇಷ್ಠಿಗಳು ವ್ಯಾಪಾರ ಮಾಡ್ತಾ ಇದ್ರು ಅಂತ ಕೇಳಿದ. ಅದೇ ತರ ವ್ಯಾಪಾರಕ್ಕಂತ ಹೋಗಿರ್ತಕ್ಕಂಥ ವ್ಯಕ್ತಿ ಬರುವಾಗ ಜೋರಾಗಿ ಬಿರುಗಾಳಿ ಬರುವುದಕ್ಕೆ ಪ್ರಾರಂಭ ಆಯ್ತಂತೆ. ಆ ಬಿರುಗಾಳಿ ಬರ್ಲಿಕ್ಕೆ ಪ್ರಾರಂಭ ಆದಂತ ಹೊತ್ತಿನಲ್ಲಿ ಆತನಿಗೆ ರಕ್ಷಣೆ ಮಾಡ್ಕೊಳ್ಬೇಕು, ಸಮುದ್ರದಲ್ಲಿ ಏನು ರಕ್ಷಣೆ ಇಲ್ಲ. ಆದ್ರಿಂದ ತನ್ನ ಇಷ್ಟ ದೇವರನ್ನ ಬೇಡ್ತಾನೆ, ದೇವರೇ ನನ್ನ ರಕ್ಷಣೆ ಮಾಡು, ರಕ್ಷಣೆ ಮಾಡಿದ್ರೆ ನನ್ನ ಮನೆ ಮಾರಿ ಮನೆ ಮಾರಿದ ದುಡ್ಡನ್ನೆಲ್ಲ ನಿನ್ನ ಸನ್ನಿಧಾನಕ್ಕೆ ಒಪ್ಪಿಸ್ತೇನೆ ಅಂತ ಹೇಳಿಬಿಟ್ಟ. ನನ್ನ ಮನೆಯನ್ನ ಮಾರಿ ನನ್ನ ಮನೆ ಮಾರಿದ ದುಡ್ಡನ್ನೆಲ್ಲ ನಿನ್ನ ಸನ್ನಿಧಾನಕ್ಕೆ ಒಪ್ಪಿಸ್ತೇನೆ, ನನ್ನ ರಕ್ಷಣೆ ಮಾಡು, ನಾನು ಮತ್ತೆ ಬೇರೆ ಮನೆ ಕಟ್ಕೊಳ್ಬಹುದು ಅಂತ. ಇದ್ದಕ್ಕಿದ್ದ ಹಾಗೆ ಬಿರುಗಾಳಿ ಎಲ್ಲ ಶಾಂತ ಆಗಿಬಿಡ್ತು. ಮರಳಿ ಮನೆಗೆ ಬಂದ. ಬಂದ ಮೇಲೆ ಈಗ ಮನೆ ಮಾರೋದು ಸಮಸ್ಯೆ ಆಯ್ತು ಅವನಿಗೆ. ಯೋ ಮನೆ ಮಾರ್ ಹಾಗೆ ಯಾರಕ್ಕೆ ಹೇಳ್ ಹೇಳ್ಕೊಳ್ಳುವಾಗೆಲ್ಲ ಬಹಳ ದೊಡ್ಡ ದೊಡ್ಡದು ಹೇಳ್ಕೊಂಡ್ಬಿಡ್ತೇವೆ ನಾವು. ಆಮೇಲೆ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೇವೆ. ಕೊನೆಗೆ ಬಹಳ ಬುದ್ಧಿವಂತನಾದ ಆದ ಒಂದು ಪ್ರಕಟಣೆ ಕೊಟ್ಟ, ನನ್ನ ಮನೆ ಮಾರಾಟಕ್ಕಿದೆ, ಅದರ ಬೆಲೆ ಒಂದು ರೂಪಾಯಿ. ನನ್ನ ಮನೆ ಮಾರಾಟಕ್ಕಿದೆ, ಅದರ ಬೆಲೆ ಒಂದು ರೂಪಾಯಿ. ಆದರೆ ಒಂದು ಕಂಡೀಷನ್, ಕಂಡೀಷನ್ ಅಪ್ಲೈಸ್, ಈ ಸ್ಟಾರ್ ಹಾಕಿ ಕೊಡ್ತಾರೆ, ಕಂಡೀಷನ್ ಅಪ್ಲೈಸ್. ಆ ಮನೆಯಲ್ಲೊಂದು ಬೆಕ್ಕಿದೆ, ಅದಕ್ಕೆ ಮೂವತ್ತಾರು ಲಕ್ಷ ರೂಪಾಯಿ. ಮನೆ ತೆಗೆದುಕೊಳ್ಳುವವರು ಬೆಕ್ಕನ್ನು ಕೊಂಡುಕೊಳ್ಳುವುದು ಕಡ್ಡಾಯ.
ನಾನು ಇದ್ರ ಕತೆ ಬೆಳೆಸ್ಬೇಕಾಗಿಲ್ಲ ಅಂತ ಅಂದ್ಕೊಳ್ತೇನೆ. ಈ ತರ ಭಗವಂತನ ಎದುರಿನಲ್ಲಿ ಯಾವುದೇ ಚೌಕಾಶಿ ಬೇಕಾಗಿಲ್ಲ. ನಾವು ಒಂದು ರೀತಿಯಲ್ಲಿ ಭಗವಂತನಲ್ಲಿ ಏನು ಸ್ಪರ್ಧೆ ಮಾಡ್ಬೋದು ಅಂತ ಹೇಳಿದ್ರೆ, ನಾವು ಭಗವಂತನಿಗೆ ಕೊಡುವುದು ಜಾಸ್ತಿ ಆಗಬೇಕು ಅಂತ ನಾವು ಯೋಚನೆ ಮಾಡಿದ್ರೆ ಅವನು ಮರಳಿ ಎರಡು ಪಟ್ಟು. ಪ್ರಕೃತಿಯಲ್ಲಿ ನೀವು ನೋಡಿ, ನಾನು ಯಾವಾಗಲೂ ಆ ಕೃಷಿ ಕಾರ್ಯಕ್ರಮಗಳಲ್ಲೆಲ್ಲ ಹೇಳ್ತಾ ಇರ್ತೇನೆ, ನೀವು ಭೂಮಿಗೆ ಒಂದು ಕಾಳು ಹಾಕಿದ್ರೆ ಇಪ್ಪತ್ತೈದು ಕಾಳು ವಾಪಸ್ ಕೊಡ್ತಕ್ಕಂಥ ಪ್ರಕೃತಿಯ ಧರ್ಮ ಅದು, ದೇವರ ಶಕ್ತಿ ಅದು. ಆದ್ದರಿಂದ ನೀವೆಷ್ಟು ಕೊಡ್ತೀರೋ ಅದಕ್ಕಿಂತ ಹೆಚ್ಚು ಕೊಡ್ತಕ್ಕಂಥ ಶಕ್ತಿ ಭಗವಂತನಲ್ಲಿ ಇದೆ. ಆದ್ರಿಂದ ಆ ಕೊಡ್ತಕ್ಕಂಥ ಸಾನ್ನಿಧ್ಯ ಯಾವಾಗಲೂ ಬೆಳಗ್ತಾ ಇದ್ರೆ ಎಲ್ರಿಗೂ ಸಿಗ್ತದೆ. ಅಣ್ಣಾ ಹಜಾರೆಯವರ ರೀತಿಯಲ್ಲಿ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಯ ಆ ರೀತಿಯಲ್ಲಿ ಪುತ್ತಿಗೆ ಗ್ರಾಮ ಮತ್ತು ಪುತ್ತಿಗೆಯ ನೆರೆಕರೆಯ ಗ್ರಾಮ ಮತ್ತು ಇಡೀ ಭಾರತ ದೇಶ ಸಮೃದ್ಧವಾಗುವುದಕ್ಕೆ ಸ್ವಾಮಿ ಸೋಮನ ಸೋಮನಾಥೇಶ್ವರನ ಅನುಗ್ರಹ ಸದಾಕಾಲ ನಮ್ಮ ಮೇಲೆಲ್ಲ ಇರಲಿ ಅಂತ ಹಾರೈಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.